ಏ ಗಂಗಿ, 20 ರೂಪಾಯಿ ಜೊತೆ ಅಲ್ಲ, ಪುಕ್ಸಟ್ಟೆ ಕೊಡ್ತೀನಿ ಅಂತ ಅಂದ್ರೂ ಇವಳ್ತ ಮಾತ್ರ ತಟ್ಟಿ ತಗಬೇಡ, ತಕಮಕ್ ನಾನು ಬಿಡೋದು ಇಲ್ಲ. ಏಯ್ ಸಣ್ಣಿ, ಮುಚ್ಕೊಂಡು ನಿನ್ ತಟ್ಟಿ ಹೊತ್ಕೊಂಡು ಹೋಗ್ತಾ ಇರು. ನಮ್ಮಂತ ಕಾಲ್ಗೆ ಲಿಕ್ಕಿರೆ ಏನು ಇಲ್ಲ. ಹಾ, ಊರಿಗೆ ಬಂದಿರೋದಲ್ದೇನೆ ಇಲ್ಲಿಗೆ ಬೇರೆ ಬಂದೆ ವಾಕರಿಸವಳೆ. ಹಾ, ಅಯ್ಯೋ ಬಿಡೆ ಸಾಕಮ್ಮ, ನಾನು ವ್ಯಾಪಾರ ಮಾಡೋಳು, ಯಾರ ಮನೆ ಆದ್ರೆ ಏನಂತೆ, ಹಿಂಗೆ ದಾರೆ ಕೂಗ್ಕೊಂಡು ಹೋಗ್ತಿದ್ದೆ, ನಿನ್ ಸೊಸೆನೆ ಕರ್ದಿದ್ದು, ನನ್ಗೇನ್ ಗೊತ್ತಿತ್ತು ನಿನ್ ಮನೆ ಅಂತಾನೆ. ಹಾ, ಏನೋ ಕಸ ತುಂಬಕ್ ತೊಟ್ಟಿ ಇಲ್ವಂತೆ ಬಿಡು. ನೀನು ಹಿಂಗೆಲ್ಲ ಹೇಳಿದ್ರೆ ಕೇಳೋಣಲ್ಲ. ಹಾ, ಬಾಯಿ ಮಾತ್ನಾಗ ಹೇಳಿದ್ರೆ ಸರಿಯಾಗಲ್ಲ. ಇರು ಮಾಡ್ತೀನಿ ನಿನಗೆ. ಅಯ್ಯೋ, ಇದ್ಯಾಕೆ ಸಾಕಮ್ಮ ತೊಟ್ಟಿ ತೆಗ್ದು ಹಂಗ್ ಬಿಸಾಕ್ತೀಯಾ? ಹೋಗ್ತೀನಿ ಅಂತ ಹೇಳ್ದಂಗೆಲ್ಲನ? ಸುಮ್ಮನೆ ನನ್ನ ತಟ್ಟಿನ ತಂದ್ಕೊಡು. ಈ ನೋಡು, ಏನಿಲ್ಲ ನಿನ್ಗೆ. ನಿನಗೆ ನನ್ನ ಮೇಲೆ ಸಿಟ್ಟಿರ್ಬೋದು, ನನ್ನ ಮೇಲೆ ತೀರಿಸ್ಕ. ಅದನ್ನ ನನ್ನ ತಟ್ಟಿ ಮ್ಯಾಗೆ ಯಾಕೆ ತೀರಿಸ್ಕೊಂತ ಇದ್ಯಾ? ಹಾ, ನಾನು ಹೋಗ್ತೀನಿ ಅಂತ ಹೇಳ್ದಂಗೆಲ್ಲ ತೆಗೆದು ಬಿಸಾಕ್ತಾ ಇದ್ಯಾ? ಈ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಮ್ಮ ಮನೆಗೆ ಬರ್ಬೇಡ ಅಂತ ಅಂದಂಗೆಲ್ಲ ಇನ್ನ ಇಲ್ಲೇ ನಿಂತ್ಕೊಂಡು ಮಾತಾಡ್ತೀಯ. ನಿನ್ ಮಕ ಕಂಡ್ರೆ ನೀನ್ ನನ್ಗಾಗಲ್ಲ. ಹೋಗ್ತಾ ಇರು, ಬಿಸಾಕಿದೀನಿ ಹಾತ್ಕೊಂಡು. ಅತ್ತೆ, ಏನತ್ತೆ ಇದು ಹಿಂಗ್ ಬಿಸಾಕ್ತಿರಲ್ಲ? ತಟ್ಟಿ ತಾಮನ ಅಂತ ಹೇಳಿ ನಾನು ಅವಕ್ಕನ್ ಕರ್ದಿದ್ದು, ಅವಕ್ಕ ಏನ್ ಇಲ್ಲಿಗೆ ಬರ್ಲಿಲ್ಲ. ಹಾ, ಸುಮ್ನೆ ತಂದು ಕೊಡ್ರಿ ಜೋಡ್ಸಿ, ಅತ್ಲಾಗ ಹಂಗ್ ಬಿಸಾಕ್ತಿರಲ್ಲ. ಏ ಗಂಗಿ, ನೀನ್ ಬಾಯಿ ಮುಚ್ಕೊಂಡ್ ನಿಂತ್ಕ. ಇವಳು ಮಾಡಿರೋ ಇದಕ್ಕೆ ಇನ್ನ ಇದಿನ್ನ ಸಾಲದು, ಇವಳನ್ನ ಎತ್ತಿ ಬಿಸಾಕ್ಬೇಕು. ಆದ್ರೆ ಏನ್ ಮಾಡೋದು, ಕಾಣಿದ್ದಂಗೆ ಇದ್ದಾಳೆ ಇವಳು, ಎತ್ತಕ್ಕಾಗಲ್ಲ ನನ್ನ ಕೈಯಾಗ. ಇಲ್ಲಂದ್ರೆ ಇವಳನ್ನ ಎತ್ತಿ ಬಿಸಾಕ್ಬಿಡ್ತಿದ್ದೆ ಇಷ್ಟೊತ್ತಿಗೆ. ಹಾ, ನೋಡ್ಸಕಮ್ಮ, ಸುಮ್ನೆ ಆ ತಟ್ಟಿಗಳನ್ನ ತಂದು ಜೋಡಿಸಿ ಅದು ಹೆಂಗಿದ್ವ ಹಂಗೆ ನನ್ನ ಕೈ ಕೊಡೋದ್ ಕಲ್ತ್ಕ. ಇಲ್ಲ ಅಂದ್ರೆ ನೋಡು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನನಗೇನಿ. ಏನೇ ಮಾಡ್ತೀಯಾ, ಏನ್ ಮಾಡ್ತೀಯಾ? ಏನು ಮಾಡಕ್ಕಾಗಲ್ಲ, ಇದು ನಮ್ಮನೆ. ಹಾ, ನನ್ನ ಇಷ್ಟ, ನಾನು ಹೆಂಗ್ ಬೇಕಾದ್ರೂ ಮಾಡ್ತೀನಿ. ಹೋಗು. ಓಹೋ, ತಂದು ಕೊಡ್ಬೇಕಂತೆ, ತಂದು ತಕೊಂಡು ಮಾತ್ಕೊಂಡು ಹೋಗ್ತಾ ಇರು. ಈ ಮನೆ ಕಡೆಗೆ ಬರಬೇಡ ಇನ್ನೊಂದ್ಸಲನ. ಹೌದಾ, ಸರಿ ಆಯ್ತು ಬಿಡು. ತಟ್ಟಿನ ಹಂಗೆ ಇರ್ಲಿ, ಹಂಗೆ ನಾನೇನು ತಗೊಂಡೋಗಲ್ಲ. ಸೀದಾನ ನಿನ್ ಗಂಡ ಅಲ್ಲೆಲ್ಲ ಗೌಡ್ರ ಮನೆಗೆ ಕೆಲಸ ಮಾಡ್ತಾ ಇದ್ದಾನಲ್ಲ, ಅಲ್ಲಿಗೆ ಹೋಗ್ತೀನಿ. ಹಾ, ನಿನ್ ಬಂಡವಾಳನೆಲ್ಲ ನಾ ಬಿಚ್ಚಿಡ್ತೀನಿ, ಅವಾಗ ಗೊತ್ತಾಗುತ್ತೆ ಈ ಸಣ್ಣ ಯಾರು ಅಂತಾನ ನಿನಗೆ. ಹಾ, ಏ ಹೋಗಿ, ನನ್ನ ಗಂಡಗೆಲ್ಲ ಗೊತ್ತಿರೋದೇನೆ. ಹಾ, ನನ್ನ ಗಂಡನ್ ತಗೆ ನೀನ್ ತಿರ್ಗ ಹೇಳೋದು. ಹಾ, ಹೋಗು. ಈಗ ಹೋಗಿ ಮದ್ವೆ ವಿಷಯ ಹೇಳಲ್ಲ ನಾನು. ನೀನು ನಿನ್ ಗಂಡ ಇಲ್ಲಿಗೆ ಬಂದಾಗ ಗಂಡ ಯಾರು ಅಂಬದೇ ಗೊತ್ತಿಲ್ಲದೆ ಇರೋ ತರ ನಾಟಕ ಮಾಡ್ದಲ್ಲ, ಮರ್ವಿನ್ ಕಾಯಿಲೆ ಇರೋಳ್ ತರ. ಹಾ, ಹೋಗಿ ಅದನ್ನ ಹೇಳ್ತೀನಿ. ಹಾ, ಅವಾಗ ಗೊತ್ತಾಗುತ್ತೆ ನಿನ್ ಬಂಡವಾಳ ಏನು ಅಂತ. ಕರ್ಕೊಂಬತ್ತೀನಿ ಜೊತೆಗೇನೆ ಬಾ, ನಿನ್ ಹೆಂಡತಿ ನಾಟಕ ಮಾಡ್ಯವಳಂತೆ, ಮರ್ವಿನ್ ಕಾಯಿಲೆ ಬಂದಿರೋಳ್ ತರ ವಿಚಾರಿಸ್ಕ ಬಾ ಅಂತನ ಹೋಗಿ ಕರ್ಕೊಂಬತ್ತೀನಿ, ಅವಾಗ ಗೊತ್ತಾಗುತ್ತೆ ನಿನಗೆ. ಆ, ಅಯ್ಯಯ್ಯೋ, ನಾನು ಮರ್ವಿನ್ ಕಾಯಿಲೆ ಬಂದಿರೋ ತರ ನಾಟಕ ಮಾಡಿರೋದು ಇವಳಿಗೆ ಹೆಂಗ್ ಗೊತ್ತಾಯ್ತು? ಹಾ, ಏಯ್, ನಿನಗೆ ಯಾರೇ ಹೇಳಿರು ಈ ವಿಷಯನ? ನಾನು ಮರ್ವಿನ್ ಕಾಯಿಲೆ ಬಂದಿರೋ ತರ ನಾಟಕ ಮಾಡಿದೆ ಅಂತನ ಯಾವಳು ಹೇಳಿ ಹೇಳು? ಈ ಗಂಗಿನ ಹೇಳಿದ್ದು? ಹಾ, ಹೇಳು. ಅವಳು ಯಾಕೆ ಹೇಳ್ತಾಳೆ? ಯಾರೋ ಹೆಂಗೋ ಗೊತ್ತಾಯ್ತು ನನ್ಗೆ. ಅದನ್ನೆಲ್ಲ ತಿಳ್ಕೊಂಡೆ ನಿನಗೇನಾಗ್ಬೇಕಾಗೈತೆ? ನೀನ್ ನಾಟಕ ಆಡಿರೋದು ನಿಜ ತಾನೆ? ಹಾ, ಈಗ ಹೋಗಿ ನಿನ್ ಗಂಡನ್ ಕರ್ಕೊಂಬರ್ಲಾ, ಅಥವಾ ಏನ್ ತಟ್ಟಿನೆಲ್ಲ ನಾ ಕುಡಿಕೊಂಡು ಹೆಂಗಿದ್ವು ಹಂಗೆ ನನ್ ಕೈಗೆ ತಂದ್ಕೊಡ್ತೀಯೋ?
ಹೇಳು, ತಟ್ಟಿನೆಲ್ಲ ಕುಡಿಕೊಂಬಂದ್ ತಂದು ಕೊಡ್ತೀಯೋ ಅಥವಾ ನಾನು ನಿನ್ ಗಂಡನ್ ಕರ್ಕೊಂಬರ್ಲ ತಿರ್ಗಾನ ಇಲ್ಲಿಗೆ? ಹಾ, ಬಂದ್ರೆ ಏನಾಗುತ್ತೆ ಅಂತ ಗೊತ್ತು ತಾನೆ? ಹಾ, ಏನ್ ಮಾಡ್ತಾನೆ ನಿನ್ ಗಂಡ ಅಂತಾನ? ಹಾ, ಅಯ್ಯಯ್ಯೋ, ಬೇಡ ಬೇಡ, ತಂದು ಕೊಡ್ತೀನಿ, ಇಲ್ಲೇ ನಿಂತ್ಕೊಂಡಿರು. ಅಯ್ಯೋ, ಹೆಂಗ್ ಗೊತ್ತಾತು ಇವಳಿಗೆ? ಇವಳೆ ಗಂಗಿ ಹಳದವಳು ಹೇಳಿರ್ಬೇಕು. ಹೋಗು, ಜಲ್ ತಂದು ಕೊಡು. ಅಯ್ಯೋ, ಇವಳಿಗೆ ಹೆಂಗ್ ಗೊತ್ತಾಗ್ತವೆ ಈ ವಿಷಯಗಳೆಲ್ಲನ? ಹಾ, ಈ ಸಣ್ಣ ಮುಂಡಿಗೆ ಈ ಊರಿಗೆ ಬಂದು ಸೇರ್ಕೊಂಡು ನನ್ನೇನೆ ಕೋತಿ ತರ ಕುಣಿಸ್ತಾಳಲ್ಲ. ನೆನ್ನೆ ನೋಡಿರಿ ಆ ಲಕ್ಕಜ್ಜಿನ ಇಟ್ಕೊಂಡು ನನ್ನ ಎದುರಿಸಳು, ಈಗ ನೋಡಿರಿ ನಾನು ನಾಟಕ ಮಾಡಿರೋ ವಿಷಯ ಇಟ್ಕೊಂಡು ನನ್ನ ಎದುರಿಸ್ತಾ ಇದ್ದಾಳೆ. ಏನ್ ಮಾಡೋದು ಈ ಸಣ್ಣಿನ? ಹಾ? ಅಯ್ಯೋ ಯಕ್ಕ, ನನಗಂತೂ ಭಯವಾಗಿತ್ತು, ನನ್ನ ಹೆಸರು ಹೇಳಿ ಏನು ಎಲ್ಲಿ ಹೇಳ್ತೀಯೋ ಅಂತನ. ಅಯ್ಯೋ, ನನಗೂ ಗೊತ್ತಾಗುತ್ತೆ ಬಿಡೆ ಅಮ್ಮಣಿ. ಹಾ, ನನ್ಗೇನು ಅಷ್ಟು ಬುದ್ಧಿ ಇಲ್ಲ ಅನ್ಕೊಂಡಿದ್ದೀನಿ ನಿನ್ನ ಹೆಸರು ಹೇಳಕ್ಕೆ? ಹಾ, ಸುಮ್ನಿರು. ಅಲ್ಲಿ ತಾಂಬಾರೆ, ನಾನು ವ್ಯಾಪಾರ ಮಾಡಕ್ ಹೋಗ್ಬೇಕು, ಎಟ ತರದು? ತಗೊಳಮ್ಮ, ನೀನು ತಗೊಂಡು ನಡಿ ಎಸೆಕಿ, ನಮ್ಮ ಅಂತಕ್ ಬರ್ಬೇಡ ಇನ್ನೊಂದ್ಸಲನ. ನಾಳೆ ಗಂಗಿ ತಟ್ಟಿ ಬೇಕು ಅಂದಲ್ಲ, ತಗ ಎಲ್ಡ. ಸರಿ ಕಣಕ್ಕ, ದುಡ್ಡು ಈಗಲೇ ಕೊಡ್ಲಾ? ಅಯ್ಯೋ, ಆಮೇಲೆ ಕೊಡಿವಂತೆ, ನಮ್ಮನೆ ಇಲ್ಲೇ ಅಲ್ಲ ಈ ಊರಾಗ ಇರೋದು, ಆಮೇಲೆ ತಂದು ಕೊಡಿವಂತೆ, ತಕ ಎಲ್ಡ. ಅತ್ತೆ, ತಟ್ಟಿ ತಗಂಬ್ಲಾ? ಅವಳೇನೆ ಕೇಳ್ತೀಯ ಗಂಗಿ, ನಿಮ್ಮ ಅತ್ತೆನ ತಗಂಬ್ಲಾ ಅತ್ತೆ ಅಂತನ? ಹಾ, ನಾನು ಹೇಳ್ತಾ ಇದೀನಿ, ತಗ ಸುಮ್ನ. ಹಾ, ಈಗ ಬೇಡ ಅಂಬ್ಲಿ ನಿಮ್ಮ ಅತ್ತೆ ನೋಡೋಣ. ಏನೇ ಸಾಕಮ್ಮ, ತಟ್ಟಿನ ನಿನ್ ಸೊಸೆ ತಗೋಬೇಕೋ ಬೇಡವೋ ಅಂತ ಹೇಳಿ ನಿನ್ನೂ ಕೇಳ್ತಾ ಇದ್ದಾಳೆ. ಹಾ, ಏನ್ ಹೇಳ್ತೀಯ? ಎಷ್ಟ್ ತಗೊಂಬ್ಲಿ ತಟ್ಟಿನ? ಅಯ್ಯೋ ಗಂಗಿ, ನನ್ ಕೇಳದ್ದು ಏನೈತೆ? ಹಾ, ನಿನ್ಗೆ ಎಷ್ಟು ಬೇಕೋ ಅಷ್ಟು ತಗ, ಎರಡದಿದ್ರೆ ನಾಲ್ಕೇ ತಗ, ನಾನು ಯಾಕೆ ಬೇಡ ಅಂಬ್ಲಿ ಹೇಳು? ಹಾ, ಮನೆಗೆ ಉಪಯೋಗಕ್ಕೆ ಬರ್ತಾವೆ ತಾನೆ, ಕಸ ಬಸ ಬಾಸಕಕ್ಕೂ, ಕುರಿ ಬೇರೆ ಇದಾವ ನಮ್ಮವು, ಎಲ್ಲ ಕುರಿ ಪಿಚ್ಕೆ ಎಲ್ಲ ಬಾಸಕಕ್ಕೂ ಎಲ್ಲ ಅನುಕೂಲ ಆಗುತ್ತೆ. ಎರಡಲ್ದಿದ್ರೆ ನಾಲ್ಕೇ ತಗ, ನಾನೇ ಬೇಡ ಅಂತ ಹೇಳಲ್ಲ. ಹಾ, ನೋಡ್ದೇನೆ ಗಂಗಿ, ನಿಮ್ಮ ಅತ್ತೆ ಹಿಂಗೆ ಹೇಳ್ತಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಹಾ, ನಿಮ್ಮ ಅತ್ತೆ ನೀನ್ ಕೇಳ್ತೀಯ, ತಗೋ ಹೇಳೋಳಲ್ಲ, ನಾಲ್ಕು ತಗ ಅಂತಾನ. ನಾಲ್ಕು ತಗೊಂಡ್ರೆ ಬೇಕಂದ್ರೆ ಅವಳೇ ದುಡ್ಡು ಕೊಟ್ರು ಕೊಡ್ತಾಳೆ. ಹಾ, ಅಲ್ವೇನೆ ಸಾಕಮ್ಮ? ಸಾಕಮ್ಮ, ಸಾಕಮ್ಮ, ಏನೇ ಹಂಗ್ ಯೋಚನೆ ಮಾಡ್ತಾ ಇದೀಯಾ? ಹಾ, ದುಡ್ಡು ಕೊಡ್ತೀಯ ತಾನೆ ನೀನೇನೆ, ನಿನ್ ಸೊಸೆ ತಟ್ಟಿ ತಗೊಂಡ್ರೆ? <laughs> ಹ್ಞೂ, ಕೊಡ್ತೀನಿ ಕಣೆ ಸಣ್ಣಿ. ಆದ್ರೆ ಈಗ ಸದ್ಯಕ್ಕಿಲ್ಲ ದುಡ್ಡು, ನಾಳೆಕ ಯಾ ನಾಡ್ದಾಗ ಕೊಡ್ತೀನಿ. ಹಾ, ತಗಳೆ ಗಂಗಿ, ತಗ, ತಟ್ಟಿ ತಗ, ನಿನಗೆ ಎಷ್ಟು ಬೇಕೋ ಅಷ್ಟು ತಗ. ಹಾ, ನಾನೇನ್ ಬ್ಯಾಡ ಅಂಬಲ್ಲ. ಬೇಕಂದ್ರೆ ಅವಳ ತಗಿರೋ ಓಸುನು ತಟ್ಟಿ ನೀನೇ ತಗೊಂಬಿಡು, ನಾನೇನು ಬ್ಯಾಡ ಅಂಬಲ್ಲ. ದುಡ್ಡು ಕೊಡ್ತೀನಿ ಕೊಡ್ತೀನಿ. ಏನಮ್ಮ ಗಂಗಿ, ನಿಮ್ಮ ಅತ್ತೆನೇ ದುಡ್ಡು ಕೊಡ್ತಾಳಂತೆ. ಹಾ, ತಗಂತೀಯೇನು ಓಸ್ ತಟ್ಟಿನು? ಹೇಳ್ತಾ ಇದ್ದಾಳೆ, ಓಸು ತಗ ದುಡ್ಡು ಕೊಡ್ತೀನಿ ನಾನು ಅಂತಾನ. ಅಯ್ಯೋ, ನಮ್ಮ ಅತ್ತೆ ಹೇಳ್ತು ಅಂತ ಹೇಳಿ ಹೇ ನಾನು ಓಸು ತಗೊಂಡಿಕ್ಕೊಂಡು ಏನು ತಟ್ಟಿ ವ್ಯಾಪಾರ ಮಾಡಕ್ ಹೋಗ ನಾನು? ಹಾ, ಏನು ಬೇಡ, ಸಾಕು ಎರಡೇನೆ ನಮ್ಗೆ. ಹಾ, ಮನೆ ತಗೊಂಡು ಆ ಕುರಿ ಮರಿದು ಕಸ ಬಾಸಕ್ಕೊಂದು ಎರಡು ಸಾಕು ಕಣಕ್ಕ, ಏನ್ ಜಾಸ್ತಿ ಬೇಡ. ಹಾ, ಹೌದಾ, ಸರಿ ಅಮ್ಮ, ಎರಡೇ ತಗ, ಇಟ್ಕೊಂಡಿದ್ಯಲ್ಲ ಅವನೇ ತಕ.
ದುಡ್ಡ ನಿಮ್ಮ ಅಂತಕ್ಕೇನೆ ತಂದು ಕೊಡ್ತೀನಿ ಕಣಕ್ಕ, ಹೆಂಗು ಇವಾಗ ಇಲ್ಲೇ ಇದೆಯಲ್ವಾ, ಆಮೇಲೆ ಬೈನಾಗ ತಂದು ಕೊಡ್ತೀನಿ ಹೇಳು ಹಂಗ. ಹೇ, ನೀನ್ ಯಾಕೆ ತರ್ತೀಯ? ಹಾ, ನಿನ್ ಅತ್ತೆನೇ ಹೇಳೋಳಲ್ಲ, ನಾನ್ ದುಡ್ಡು ಕೊಡ್ತೀನಿ ತಕ ಅಂತಾನ. ಹಾ ಬಿಡು, ನಿಮ್ಮ ಅತ್ತೆನೇ ತಂದು ಕೊಡ್ತಾಳೆ, ನೀನೇ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಪಾಪ. ನೀನು ಕೂಲಿ ಹೋಗಿ ಬತ್ತೀಯ, ಸುಸ್ತಾಗಿರುತ್ತೆ. ನಿಮ್ಮ ಅತ್ತೆಗೇನೆ ತಂದು ಕೊಡ್ತಾಳೆ, ಅವಳೇ ಕೊಡ್ತಾಳೆ ದುಡ್ಡು. ದುಡ್ಡಿನ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಿಮ್ಮ ಅತ್ತೆ ಇದ್ದಾಳಲ್ಲ. ಹಾ ಸರಿ, ಬತ್ತೀನಿ. ಸಾಕಮ್ಮ, ಯಾವಾಗ ತಂದು ಕೊಡ್ತೀಯ ದುಡ್ಡ? ಏನೇ ಸಾಕಮ್ಮ, ತಟ್ಟಿ ದುಡ್ಡ ನೀನು ತಂದು ಕೊಡಲ್ವಾ ಮಂತಕ್ಕೆ? ಹಾ ಹೇಳು. ಹೇ, ನಾನು ಇದ್ದಂಗೆನೆ ನಾನು ನನ್ನ ಸೊಸೆನ ಯಾಕೆ ಕಳಿಸ್ಲಿ ಹೇಳು? ಪಾಪ ಅಲ್ಲಿ ಕೂಲಿ ಹೋಗಿ ಸುಸ್ತಾಗಿ ಬಂದಿರ್ತಾಳೆ, ಅಡುಗೆ ಪಡ್ಗೆ ಮಾಡಬೇಕು. ಹಾ, ನಾನೆಲ್ಲ ತಂದು ಕೊಡ್ತೀನಿ ಕಣೆ ಸಣ್ಣಿ. ಹೋಗು ಹೋಗು. ಸರಿ ಅಮ್ಮ, ಬತ್ತೀನಿ. ಬೈನಾಗ ತಂದ್ಕೊಡು ದುಡ್ಡ ಮರಿದಂಗೆ. ಹಾ ಹ್ಞೂ ಸರಿ, ತಂದು ಕೊಡ್ತೀನಿ, ಹೋಗು ಹೋಗು. ಇನ್ನ ನೀನು ತಟ್ಟಿ ವ್ಯಾಪಾರ ಮಾಡಬೇಕು ಪಾಪ, ತಟ್ಟಿ ವ್ಯಾಪಾರ ಮಾಡ್ಕೊಂಡು ಹೋಗಿ ಅಡುಗೆ ಮಾಡ್ಕೊಂಡು ಉಣ್ಬೇಕು, ಎಷ್ಟು ಕೆಲಸ ಇರುತ್ತೆ. ಹೋಗು ಹೋಗು ಜಲ್ದು. ಹಾ, ಬಿಸಿಲು ಪಾಪ, ಬಿಸಿಲು. ಮಧ್ಯಾಹ್ನ ಆಗೋ ಹೊಟ್ಟತ್ತಿಗೆ ಜಲ್ ಜಲ್ ಮಾಡ್ಕೊಂಡು ಹೋಗು ಮಂತಕ್ಕಿ. ಬಿಸ್ಲಾಗಿ ಓಟತ್ತಂತ ನಿಂತ್ಕೊಂಡಿರ್ತೀಯ. ಹಾ ಹೋಗು, ತಂದು ಕೊಡ್ತೀನಿ ನಾನು, ನೀನೇನು ಯೋಚನೆ ಮಾಡಬೇಡ. ಸರಿ ಕಣೆ ಗಂಗಿ, ಬತ್ತೀನಿ. ಹಾ ಹ್ಞೂ ಸರಿ ಆಯ್ತು, ಹೋಗಕ್ಕ. ಹಾಳಾದಳು ನಾಶನಾಗೋಗ. ಇಲ್ಲಿ ಹೋಗ್ಬೇಕಾರೆ ಸೀರೆ ಉದ್ರಾಗ ಬೀದಿನ ಯಾವ್ದಾದ್ರು ಬಂದು ಇವಳನ್ನ ಕಡಿಯ, ಇವಳ ಕೈಗೆ ಕರಿನ ಕಡಿಯ. ಮನ್ಯಾಳಿ ನನ್ನೇ ಎದುರಿಸ್ತಾಳೆ ನೋಡ್ದ ಈ ಸಣ್ಣಿನ ನಮ್ಮೂರಿಗೆ ಬಂದು. ಹಾ ಥು, ಲೋಪರ್ ಲೌಡಿ. ಬಿಡತೆ, ಹಂಗ್ಯಾಕ್ ಕೈಯ ಲಟ್ಕೆ ಹಂಗ್ ಮುರ್ಕೊಂತ ಇದೆಯಲ್ಲ? ಹಾ, ನೀನ್ ಶಾಪ ಹಾಕ್ತಾ ಇರ್ಕೆ ನೀನು ಆ ಅಕ್ಕೈಗೆ ಹಂಗಾಗ್ಬಿಡುತ್ತಾ? ಹಾ, ಸುಮ್ನಿರು. ಅಲ್ಲ, ಅವಕ್ಕ ಏನ್ ಮಾಡಿತ್ತು ನಿನ್ಗೆ ಅಂತದ? ಏನೋ ನಿನಗೆ ಇನ್ನ ನಾವು ಒಳ್ಳೇದ್ ಮಾಡೈತಿ ಅಂತ ಹೇಳ್ಬೋದು. ನಿಂದುನು ಅಮ್ಮ ತಾತಂದು ಮದ್ವೆ ನಿಲ್ಸಿ, ಇಲ್ದಿದ್ರೆ ಈ ಊರಾಗೆ ನೀನು ಬಾಳ್ವೆ ಮಾಡಕ್ ಆಗ್ತಿರ್ಲಿಲ್ಲ. ಆವಕ್ಕ ಇಲ್ಲಿಗೆ ಬಂದಿರತ್ತೆ ಹಿಂಗ್ ಆಡ್ತಾ ಇದ್ಯಾ. ಏನಾದ್ರೂ ಮದ್ವೆ ತಪ್ಪಿಸ್ಲಿಲ್ಲ ಅಂದ್ರೆ ನೀನು ನಾವಜ್ಜನ ಈ ಊರ್ ಬಿಟ್ಟು ಹೋಗ್ಬೇಕಾಗಿತ್ತು, ಅಂತ ಪರಿಸ್ಥಿತಿ ಬರೋದು. ಹಾ, ನಿನಗೆ ಯೋಚನೆ ಮಾಡು, ಸುಮ್ಮನೆ ಯಾಕೆ ಅವಕ್ಕನ ಮೇಲೆ ರೇಗಾಡ್ತೀಯ? ಸುಮ್ಮನೆ ಹೋಗಿ, ಇವಳೊಬ್ಳು ಒಗಳಾಕ್ ಬಂದು ನಾವ್ಯಾಕೆ ಊರ್ ಬಿಟ್ಟು ಹೋಗೋಣ? ಹಾ, ಅವಳನ್ನ ಊರ್ ಬಿಡಿಸ್ತೀನಿ ನೋಡ್ತಾ ಇರು. ಹಾ, ಬಂದವಳು ಇನ್ನ ನೆನ್ನೆ ಮೊನ್ನೆ ಬಂದು ಇಲ್ಲಿ ಸೇರ್ಕೊಂಡವಳೆ, ಮುಂದೆ ಏನಾಗುತ್ತೆ ಅಂತ ನಾನು ನೋಡ್ತಾ ಇರು. ಓಹೋ, ನಾ ಊರ್ ಬಿಟ್ಟು ಹೋಗ್ತಿದ್ವಂತೆ ಇವಳು ನಮಗೆ ಮದ್ವೆ ನಿಲ್ಲಿಸ್ಲಿಲ್ಲ ಅಂತಂದ್ರೆ. ಏ ಹೋಗೆ ಹೋಗೆ, ನಾನ್ ಯಾಕೆ ಊರ್ ಬಿಟ್ಟು ಹೋಗೋಣ, ಅವಳನ್ನ ಊರ್ ಬಿಡಿಸ್ತೀನಿ ನೋಡ್ತಾ ಇರು. ಅಯ್ಯೋ, ನಿನ್ಗೆ ಎಷ್ಟು ಹೇಳಿರೋ ಅಷ್ಟೇನೆ, ಏನಾದ್ರೂ ಮಾಡ್ಕೊ. ಒಟ್ನಲ್ಲಿ ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡಿದ್ಯಾ, ಸಾಯಂಕಾಲ ತಗೊಂಡೋಗಿ ಕೊಟ್ಬಿಡು. ಹ್ಮ್, ಕೊಡ್ತೀನಿ ಕೊಡ್ತೀನಿ ದುಡ್ಡು. ಹೋಗೆ, ಯಾವಳ ತಗೈತಿ ದುಡ್ಡು? ನನ್ ಗಂಡನ್ ತಗೆ ದುಡ್ಡು ಇಸ್ಕೊಂಡು ಇಕ್ಕೊಂಡಲ್ಲ, ನನ್ ದುಡ್ಡು ಅಂತಾನ, ತಗೊಂಡೋಗಿ ಕೊಡು. ನನ್ಗೇನ್ ಹೇಳ್ತಾ ಇದೀಯ? ಓಹೋ, ಬಂದ್ಬಿಟ್ಲು ಏನೋ ಅವಳೆದ್ರಿಗೆ ಹಂಗೆ ಹೇಳ್ದೆ ಅಷ್ಟೇನೆ. ಹಾ, ನಾನು ಅವಳಿಗೆ ಅವಳ ಮಂತಕ್ ತಗೊಂಡೋಗಿ ದುಡ್ಡು ಕೊಡ್ಬೇಕಂತ ದುಡ್ಡ. ಹಾ, ದುಡ್ಡುನೂ ಇಲ್ಲ ಪಡ್ಡುನೂ ಇಲ್ಲ. ತಗೊಂಡ್ ತಟ್ಟಿ ತಗೊಂಡಳು ನೀನು, ತಗೊಂಡೋಗಿ ಕೊಡಂಗಿದ್ರೆ ಕೊಡು, ಇಲ್ಲಾಂದ್ರೆ ಸುಮ್ಮನೆ ಇಲ್ಲೇ ಇರು. ಹಾ, ಬೇಕು ಅಂದ್ರೆ ಅವಳೇ ಬಂದು ಇಸ್ಕೊಂಡು ಹೋಗ್ತಾಳೆ. ಅಲ್ಲ, ಮತ್ತೆ ಅವಕ್ಕನ ಎದುರಿಗೆ ನಾನೇ ತಂದು ಕೊಡ್ತೀನಿ ದುಡ್ಡ ಅಂತ ಹೇಳ್ದೆ, ಈಗ ನೋಡಿದ್ರೆ ಬೇಕು ಅಂದ್ರೆ ಬಂದು ಇಸ್ಕೊಂಡು ಹೋಗ್ತಾಳೆ ಅಂತ ಹೇಳ್ತಾ ಇದೆಯಲ್ಲತ್ತಿ. ಹಾ, ಅವಾಗ್ಲೇ ಹೇಳ್ಬೇಕಾಗಿತ್ತು ಅಂತ ದುಡ್ಡಿಲ್ಲ ಅಂತಾನ. ಏ ಸುಮ್ಮನ, ನೀನೊಟ್ಟು ರೇಗಿಸ್ಬೇಡ, ಅವಳು ಬಂದು ಒಟ್ಟು ರೇಗ್ಸವಳೆ. ನನಗೇನಿಲ್ಲ ಸಿಟ್ಟು ನೆತ್ತಿಗೇರಿದ್ರೆ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಮೊದ್ಲು ನಾನು ಕುರಿ ಹೊಡ್ಕೊಂಡು ಹೋಗ್ಬೇಕು, ಕುರಿ ಪಿಚ್ಕೆ ಎಲ್ಲ ಬಾಸಾಕ್ಬೇಕು. ತತ್ತ ಇಲ್ಲಿ ತಟ್ಟಿನ. ಹಾ, ನಾನು ಅದಕ್ಕೆ ಮತ್ತೀಗ ತಗೊಂಡಿದ್ದು. ಹಾ ತಗ, ಹೋಗ್ರಿ ಜಲ್ದು ಕುರಿ ಪಿಚ್ಕೆ ಬಾಸಾಕಿ ಅವನ ಹತ್ರ ಕಟ್ಟಾಕಿ ನೀರಿಕ್ಕೋಗ್ರಿ. ನಾನು ಅಡಿಗೆ ಮಾಡ್ತೀನಿ, ಉಂಡು ಹೋಗಿರಂತೆ ಕುರಿ ಮರಿ ಹೊಡ್ಕೊಂಡು.
ಆ ಸಣ್ಣಿ ತಟ್ಟಿ ಹೊತ್ಕೊಂಡು ಹೋಗ್ತಿರ್ತಾಳಲ್ಲ, ಯಾರಾದ್ರೂ ಗಾಡೆ ಗಿಡೆಗ್ ಬಂದು ಗುದ್ದಬೇಕು, ಇಲ್ಲ ಯಾವ್ದಾನ ಗೂಳಿನೋ ಕ್ವಾಣನೋ ಬಂದು ಗುದ್ದಬೇಕು ಮ್ಯಾಕೆದ್ದಳಕ್ಕಾಗ್ದಂಗೆ ಆ ಸಣ್ಣಿಗೆ. ನನಗೆ ಎದುರಿಸ್ತಾಳ ನನ್ಗೇನೆ. ನಮ್ಮೂರಿಗೆ ಬಂದು.